ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಭಾರತಾಂಬೆಯ ಮುಡಿಗೆ ಮಿನಿ ವಿಶ್ವಕಪ್. ನ್ಯೂಜಿಲೆಂಡ್ ಅನ್ನು 4 ವಿಕೆಟುಗಳಿಂದ ಸೋಲಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡ ಭಾರತ. ಭಾರತೀಯ ತಂಡಕ್ಕೆ ಪ್ರಧಾನಿ, ಮುಖ್ಯಮಂತ್ರಿಗಳಿಂದ ಅಭಿನಂದನೆ. ಸಾಗರ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನಾ ವಜ್ರ ಮಹೋತ್ಸವಕ್ಕೆ ಚಾಲನಾ ಕಾರ್ಯಕ್ರಮಗಳು ಮಾರ್ಚ್ 3ರಿಂದ 12ರ ತನಕ ಆಯೋಜನೆ. ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಯವರು ಭಾಗಿ. ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ವಿಶ್ವಾವಸು ನಾಮ ಸಂವತ್ಸರದ ವಸಂತ ಮಾಸಾಚರಣೆಯು ಶ್ರೀ ಕ್ಷೇತ್ರ ಹರಿದ್ವಾರದ ಶ್ರೀ ವ್ಯಾಸಾಶ್ರಮದಲ್ಲಿ ಮಾರ್ಚ್ 30ಕ್ಕೆ ಆರಂಭ. ಶ್ರೀ ಸಂಸ್ಥಾನ ಗೌಡಪಾದಾಚಾರ್ಯ ಕವಳೆ ಮಠದ ಗೋಕರ್ಣ ಶಾಖಾ ಮಠದಲ್ಲಿ ಶ್ರೀ ಚಕ್ರವರ್ತಿ ಲಿಂಗದ 105ನೇ ಪ್ರತಿಷ್ಠಾ ವರ್ಧಂತಿಯು ಮಾರ್ಚ್ 9ಕ್ಕೆ ಸಂಪನ್ನ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಕನ್ನಡಚಾನ ಕೊಂಕಣಿಕ್ ಅನುವಾದ ಒಂದು ದಿವಸದ ಭಾಷಾಂತರ ಕಾರ್ಯಾಗಾರ ಸಂಪನ್ನ. ಕಾರ್ಗಲ್ ಶ್ರೀ ಚೌಡೇಶ್ವರಿ ಮಹಾಲಸ ದೇವರ 27ನೇ ವರ್ಧಂತಿ ಉತ್ಸವ ಹಾಗೂ ರಥೋತ್ಸವವು ಮಾರ್ಚ್ 14ರಿಂದ 17ರ ತನಕ. ಎಕ್ಕಂಬಿ ನಾಯಕ್ ಕುಟುಂಬದ ಉಪಕೇಂದ್ರದಲ್ಲಿ 50 ಲಕ್ಷ ರಾಮನಾಮ ಜಪಪಠಣ ಸಂಪೂರ್ಣವಾದ ಸಲುವಾಗಿ ಮಾರ್ಚ್ 3ರಂದು ಶ್ರೀ ಸತ್ಯನಾರಾಯಣ ಪೂಜಾ ಸಂಪನ್ನ. ಮಂಗಳೂರಿನ ವಿಶ್ವಕೊಂಕಣಿ ಕೇಂದ್ರದಲ್ಲಿ ವಿಶ್ವಕೊಂಕಣಿ ಸಮೂಹಿತ ಕಾರ್ಯಯೋಜನೆ ಉದ್ಘಾಟನೆ ಹಾಗೂ ಪ್ರಥಮ ಸಭೆ. ಬಂಟ್ವಾಳ ಶ್ರೀ ತಿರುಮಲ ವೆಂಕಟರಮಣ ದೇವರ 201ನೇ ಬ್ರಹ್ಮರಥೋತ್ಸವವು ಮಾರ್ಚ್ 6ರಂದು ಸಂಪನ್ನ. ತತ್ಸಂಬಂಧ ಧಾರ್ಮಿಕ ಕಾರ್ಯಕ್ರಮಗಳು ಮಾರ್ಚ್ 2ರಿಂದ 7ರ ತನಕ ನಡೆದವು. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಅಕಾಡೆಮಿಯು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಾರ್ಚ್ 7ರಂದು ಅಬೋಲಿ ಮಹಿಳಾ ಕವಿಗೋಷ್ಠಿ. ಸಿದ್ದಾಪುರ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಶ್ರೀ ಮಹಾಲಸ ನಾರಾಯಣಿಯ ಅಲಂಕಾರ. ವಾರ್ತೆಗಳ ವಿವರ. ನಿನ್ನೆ ಮಾರ್ಚ್ 9ರಂದು ನಡೆದ 2025ರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ದುಬೈನಲ್ಲಿ ನ್ಯೂಜಿಲೆಂಡ್ ತಂಡವನ್ನು 4 ವಿಕೆಟುಗಳಿಂದ ಸೋಲಿಸುವ ಮೂಲಕ ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ಮೂರನೇ ಬಾರಿಗೆ ತನ್ನ ಮುಡಿಗೇರಿಸಿಕೊಂಡಿತು. ಈ ಮೊದಲು ಸೌರವ್ ಗಂಗೂಲಿಯವರ ನಾಯಕತ್ವದಲ್ಲಿ 2002ರಲ್ಲಿ ಹಾಗೂ MS ಧೋನಿಯವರ ನಾಯಕತ್ವದಲ್ಲಿ 2013ರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ಗೆದ್ದಿತ್ತು. ರನ್ನರ್ಸ್ ಅಪ್ ಆಗಿ ಹೊರಹೊಮ್ಮಿದ ನ್ಯೂಜಿಲೆಂಡ್ ತಂಡದ ಆಟಗಾರರಿಗೆ ಈ ವರ್ಷದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತ್ಯಧಿಕ ರನ್ ಹಾಗೂ ಅತ್ಯಧಿಕ ವಿಕೆಟ್ ಪಡೆದ ಸಲುವಾಗಿ ಗೋಲ್ಡನ್ ಬ್ಯಾಟ್ ಹಾಗೂ ಗೋಲ್ಡನ್ ಬಾಲ್ ಅವಾರ್ಡ್ ದೊರಕಿದವು.
ಚಾಂಪಿಯನ್ಸ್ ಟೂರ್ನಿಯಲ್ಲಿ ಒಟ್ಟು 263 ರನ್ಗಳನ್ನು ಗಳಿಸಿದ ರಚಿನ್ ರವೀಂದ್ರ ಅವರಿಗೆ ಮ್ಯಾನ್ ಆಫ್ the tournament ಸಹಿತ ಗೋಲ್ಡನ್ ಬ್ಯಾಟ್ ಪ್ರಶಸ್ತಿಯನ್ನು ನೀಡಲಾಯಿತು. ಹಾಗೂ ಟೂರ್ನಿಯಲ್ಲಿ ಒಟ್ಟು 10 ವಿಕೆಟ್ಗಳನ್ನು ಕಬಳಿಸಿದ ಮ್ಯಾಟ್ ಹೆನ್ರಿಯವರಿಗೆ ಗೋಲ್ಡನ್ ಬಾಲ್ ಪ್ರಶಸ್ತಿ ದೊರಕಿತು. ಚಾಂಪಿಯನ್ಸ್ ಟೂರ್ನಿಯನ್ನು ಮಿನಿ ವಿಶ್ವಕಪ್ ಎಂದು ಕರೆಯುತ್ತಾರೆ. ಈ ಸಲದ ಚಾಂಪಿಯನ್ಸ್ ಟೂರ್ನಿಯಲ್ಲಿ ಭಾರತ ತಂಡವು ಒಂದೇ ಒಂದು ಪಂದ್ಯದಲ್ಲಿಯೂ ಸೋಲದೆ ಅಜೇಯವಾಗಿ ಟ್ರೋಫಿಯನ್ನು ಗೆದ್ದು ಮಾಡಿದ ಸಾಧನೆಯಿಂದ ಪ್ರತಿಯೋರ್ವ ಭಾರತೀಯನು ಅಭಿಮಾನ ಪಡುವಂತಾಗಿದೆ. ಭಾರತದ ಪ್ರಧಾನಿ ಶ್ರೀ ನರೇಂದ್ರ ಮೋದಿ, ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಸಹಿತ ದೇಶದ ಸರ್ವ ಪ್ರಜೆಗಳು ಈ ಸಾಧನೆಗೈದ ಭಾರತೀಯ cricket ತಂಡವನ್ನು ಅಭಿನಂದಿಸಿದ್ದಾರೆ. 1966ರಲ್ಲಿ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಶ್ರೀಮದ್ ದ್ವಾರಕಾನಾಥ ತೀರ್ಥ ಸ್ವಾಮೀಜಿಯವರಿಂದ ಪ್ರತಿಷ್ಠಾಪನೆಗೊಂಡ ಸಾಗರದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನಾ ವಜ್ರ ಮಹೋತ್ಸವಕ್ಕೆ ಮಾರ್ಚ್ 7ರಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಯವರು ಚಾಲನೆ ನೀಡಿದರು. ತತ್ಸಂಬಂಧ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮಾರ್ಚ್ 3ರಿಂದ 12ರ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನಗಳು, ಅಭಿಷೇಕ ಕಾರ್ಯಗಳು ನಡೆದವು. ಸಾಗರಕ್ಕೆ ಆಗಮಿಸಿದ ಪೂಜ್ಯ ಸ್ವಾಮೀಜಿಯವರನ್ನು ಪೂರ್ಣಕುಂಭ ಸ್ವಾಗತ ನೀಡಿ ಮಾರ್ಚ್ 3ರಂದು ಸ್ವಾಗತಿಸಲಾಯಿತು ಹಾಗೂ ಭವ್ಯ ಮೆರವಣಿಗೆಯಲ್ಲಿ ದೇವಾಲಯಕ್ಕೆ ಕರೆತರಲಾಯಿತು. ಮಾರ್ಚ್ 7ರಂದು ಶ್ರೀ ದೇವರ 59ನೇ pratishtha vardhanthi ಹಾಗೂ ವಿಷ್ಣು ಸಹಸ್ರನಾಮ ಹವನ, ಸಂಜೆ ರಾಜಬೀದಿ ಉತ್ಸವ ನಡೆದವು. ಮಾರ್ಚ್ 8ರಂದು ದೇವರ ಅವಭೃತ ಉತ್ಸವ, ಮಾರ್ಚ್ 9ರಂದು ತಪ್ತ ಮುದ್ರಾಧಾರಣೆ ಹಾಗೂ ಸಂಜೆ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಸಂಪನ್ನವಾದವು. ಗೌಡ ಸಾರಸ್ವತ ಸಮಾಜದ ಶ್ರೀ kashi matadish ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರನ್ನು ಹಾಗೂ ಶ್ರೀ kavale matadish ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನಾ vajra mahotsav ವರ್ಷದಲ್ಲಿ ಶ್ರೀ ದೇವಾಲಯಕ್ಕೆ ಆಗಮಿಸಿ ವಾಸ್ತವ್ಯ ಅನುಗ್ರಹಿಸಲು ಕೋರಲಾಗಿದೆ ಎಂದು ತಿಳಿದು ಬಂದಿದೆ. ಶ್ರೀ kashi matadish ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ವಿಶ್ವವಸುನಾಮ ಸಂವತ್ಸರದ ವಸಂತ ಮಾಸಾಚರಣೆಯು ಮಾರ್ಚ್ 30ರಿಂದ ಮೇ 12ರ ತನಕ ಶ್ರೀ ಕ್ಷೇತ್ರ ಹರಿದ್ವಾರ ಶ್ರೀ ಕಾಶಿಮಠದ ಶ್ರೀ ವ್ಯಾಸಾಶ್ರಮದಲ್ಲಿ ಸಂಪನ್ನವಾಗಲಿದೆ ಎಂದು ತಿಳಿದುಬಂದಿದೆ. 2025-26ರ ಪೂಜ್ಯ ಸ್ವಾಮೀಜಿಯವರ ಪ್ರಿಯ ಗುರು ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಮಾನೋತ್ಸವ ವರ್ಷವಾಗಿದ್ದು, ತತ್ಸಂಬಂಧ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರಿಗೆ ಪ್ರಿಯವಾದ ಹಾಗೂ ಅವರ ವೃಂದಾವನವಿರುವ ಮತ್ತು ಶ್ರೀ ವೇದವ್ಯಾಸರ ದಿವ್ಯ ಸಾನ್ನಿಧ್ಯವಿರುವ ಹರಿದ್ವಾರದ ವ್ಯಾಸಾಶ್ರಮದಲ್ಲಿ ಪೂಜ್ಯ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಈ ವರ್ಷದ ವಸಂತ ಮಾಸವನ್ನು ಆಚರಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ರಾಮನವಮಿ, ಹನುಮಾನ್ ಜಯಂತಿ, ಅಕ್ಷಯ ತೃತೀಯ, ವೇದವ್ಯಾಸ ಜಯಂತಿ, ನರಸಿಂಹ ಜಯಂತಿ ಕಾರ್ಯಕ್ರಮಗಳು ಪೂಜ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಜರುಗಲಿವೆ. ಮಾರ್ಚ್ 30ರಿಂದ ಏಪ್ರಿಲ್ 10ರ ತನಕ ವಿವಿಧ ವಾಹನ ಪೂಜೆಗಳು ನಡೆಯಲಿವೆ.
ಈ ಮಧ್ಯೆ ಏಪ್ರಿಲ್ 14ರಂದು ಪೂಜ್ಯ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ನಕ್ಷತ್ರದ ದಿವಸ ಜನ್ಮ ಶತಾಬ್ದಿ ಆರಾಧನೋತ್ಸವವು ನಡೆಯಲಿದ್ದು, ಅಂದು ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರ ದಿವ್ಯ ಕರಕಮಲಗಳಿಂದ ಪೂಜ್ಯರ ಸ್ವರ್ಣ ಪಾದುಕೆಗೆ, ವೃಂದಾವನಕ್ಕೆ ಸ್ವರ್ಣ ಪುಷ್ಪಾರ್ಚನೆ, ಪವಮಾನಾಭಿಷೇಕಗಳು, ಶ್ರೀ ವೇದವ್ಯಾಸ ದೇವರಿಗೆ ವಿಶೇಷ ಪೂಜೆ, ಹೋಮ ಹವನಾದಿಗಳು ನಡೆಯಲಿವೆ ಎಂದು ತಿಳಿದು ಬಂದಿದೆ. ಶ್ರೀ ಸಂಸ್ಥಾನ ಗೌಡಪಾದಾಚಾರ್ಯ ಕವಳೆ ಮಠದ ಗೋಕರ್ಣ ಶಾಖಾ ಮಠದಲ್ಲಿ ಶ್ರೀ ಚಕ್ರವರ್ತಿ ಲಿಂಗದ 105ನೇ pratishtha vardhanthi ಯು ಮಾರ್ಚ್ 9ಕ್ಕೆ ಸಂಪನ್ನವಾಯಿತು. ತತ್ಸಂಬಂಧ ಲಘುರುದ್ರ ಮಹಾಪೂಜಾ, ಮಂಗಳಾರತಿ, ಅನ್ನಸಂತರ್ಪಣೆ, ಪಾಲಕಿ ಪೂಜಾ, ರಾತ್ರಿ ಪೂಜಾ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಶ್ರೀ ಕ್ಷೇತ್ರ ಗೋಕರ್ಣದಲ್ಲಿ ಮುಖ್ಯ ರಸ್ತೆಯಲ್ಲಿ ಶಕ 1830ರಿಂದ 1841ರ ನಡುವೆ ಈ ಶಾಖಾ ಮಠವನ್ನು ನಿರ್ಮಿಸಲಾಯಿತು. ಶ್ರೀ ಚಕ್ರವರ್ತಿ ಶಿವಲಿಂಗದ ಅಮೃತಶಿಲೆಯ ವಿಗ್ರಹವನ್ನು 29 ಫೆಬ್ರವರಿ 1920ರಂದು ಸ್ಥಾಪಿಸಲಾಯಿತು. ಕಾರವಾರ ತಾಲೂಕಿನ ಚೆಂಡಿಯ ಅನ್ನಪೂರ್ಣಬಾಯಿ ಶಾಬಾಜಿ ಕುಲಕರ್ಣಿ ಅವರು ಮಠಕ್ಕೆ ಭೂಮಿಯನ್ನು ಶಕ 1753ರಲ್ಲಿ ಶ್ರೀ ಆತ್ಮಾನಂದ ಸರಸ್ವತಿ ಅವರಿಗೆ ದಾನ ಮಾಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ವತಿಯಿಂದ ಕೊಂಕಣಿ ತಾವ್ನು ಕನ್ನಡಾಕ್ ಅನುವಾದ್ ಎಂಬ ಒಂದು ದಿನದ ಭಾಷಾಂತರ ಕಾರ್ಯಾಗಾರವನ್ನು ಫೆಬ್ರವರಿ 26ರಂದು ಮಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಇತರ ಭಾಷೆಗಳ ಸಾಹಿತ್ಯವು ಕೊಂಕಣಿಗೆ ಧಾರಾಳವಾಗಿ ಅನುವಾದ ಆಗಿದೆಯಾದರೂ ಕೊಂಕಣಿಯಿಂದ ಇತರ ಭಾಷೆಗಳಿಗೆ ಅನುವಾದವಾಗಿರುವುದು ಬಹಳ ವಿರಳ. ಕೊಂಕಣಿ ಸಾಹಿತ್ಯ ಅಕಾಡೆಮಿಯು ಇದನ್ನು ಮನಗಂಡು ಮೊದಲ ಹೆಜ್ಜೆಯಾಗಿ ಕನ್ನಡ ಭಾಷೆಗೆ ಕೊಂಕಣಿ ಭಾಷೆಯ ಸಾಹಿತ್ಯವನ್ನು ಭಾಷಾಂತರಿಸುವ ಕೆಲಸವನ್ನು ಈಗಾಗಲೇ ಕೈಗೆತ್ತಿಕೊಂಡಿದೆ. ಅದರ ಮೊದಲ ಹೆಜ್ಜೆಯೇ ಈ ಭಾಷಾಂತರ ಕಾರ್ಯಾಗಾರ ಎಂದು ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಜೋಕಿಮ್ ಅಲ್ವರಿಸ್ ರವರು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು. Professor Steven Quadros, Doctor Alvin D'Sa, Doctor Vincent Alva ಇವರುಗಳು ಭಾಷಾಂತರದ ಬಗ್ಗೆ ಮಾಹಿತಿ ನೀಡಿದರು. ಹಲವಾರು ಉತ್ಸಾಹಿ ಯುವಕ ಯುವತಿಯರು ಈ ಭಾಷಾಂತರ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಮಾಹಿತಿ ವಿನಿಮಯ ಮಾಡಿಕೊಂಡರು. ವಿಶ್ವವಿಖ್ಯಾತ ಜೋಗ ಜಲಪಾತದಿಂದ ಕೆಲವೇ ಕಿಲೋಮೀಟರ್ಗಳಷ್ಟು ದೂರವಿರುವ ಕಾರ್ಗಲ್ ಚೌಡೇಶ್ವರಿ ಪ್ರತಿಷ್ಠಾನದ ಶ್ರೀ ಚೌಡೇಶ್ವರಿ ಮಹಾಲಸ ದೇವಸ್ಥಾನದ 27ನೇ ವರ್ಧಂತಿ ಉತ್ಸವ ಹಾಗೂ ರಥೋತ್ಸವವು ಮಾರ್ಚ್ 16ರಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಸಂಪನ್ನವಾಗಲಿದೆ. ತತ್ಸಂಬಂಧ ಧಾರ್ಮಿಕ ಕಾರ್ಯಕ್ರಮಗಳು ಮಾರ್ಚ್ 14ರಿಂದ 17ರ ತನಕ ನಡೆಯಲಿವೆ. ಈ ಸಂದರ್ಭದಲ್ಲಿ ದುರ್ಗಾ ನಮಸ್ಕಾರ, ಭಜನಾ ಸೇವೆ, ಸರ್ವಾಲಂಕಾರ ಪೂಜೆ, ಪ್ರತಿಷ್ಠಾನದ ವತಿಯಿಂದ ಪ್ರತಿಭಾ ಪುರಸ್ಕಾರ, ವಿವಿಧ ನೃತ್ಯಾಭಿನಯ, ಶ್ರೀ ದೇವರಿಗೆ 108 ಕುಂಭಾಭಿಷೇಕ, ಸಾಮೂಹಿಕ ಶ್ರೀ ಗಣಹೋಮ, ಪೂಜ್ಯ ಸ್ವಾಮೀಜಿಯವರಿಗೆ ಪೂರ್ಣಕುಂಭ ಸ್ವಾಗತ, ಪೂಜ್ಯರ ಪಾದಪೂಜೆ ಹಾಗೂ ಪೂಜ್ಯ ಶ್ರೀಮದ್ ವಿದ್ಯಾಧೀಶ ಸ್ವಾಮೀಜಿಯವರಿಂದ ಆಶೀರ್ವಚನ, ಶ್ರೀ ಮಹಾಲಸ ನಾರಾಯಣಿ ದೇವಿ ಮೂರ್ತಿಯ ರಥಾರೋಹಣ, ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ, ಶ್ರೀ ಚೌಡೇಶ್ವರಿ ದೇವಿಯ ಪಲ್ಲಕ್ಕಿ ಉತ್ಸವ, ಯಕ್ಷಗಾನ, ಪ್ರತಿದಿನ ಮಹಾ ಅನ್ನ ಸಂತರ್ಪಣೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದುಬಂದಿದೆ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಸಹಸ್ರ ಪಂಚ ಶತಮಾನೋತ್ಸವದ ಪ್ರಯುಕ್ತ ದೇಶಾದ್ಯಂತ 125ಕ್ಕಿಂತ ಅಧಿಕ ಕೇಂದ್ರ ಉಪಕೇಂದ್ರಗಳಲ್ಲಿ ಶ್ರೀ ರಾಮನಾಮ ಜಪ ಅಭಿಯಾನವು ನಿರಂತರವಾಗಿ ನಡೆಯುತ್ತಿದ್ದು, ಶಿರಸಿ ತಾಲೂಕಿನ ಎಕ್ಕಂಬಿಯ ನಾಯಕ್ ಕುಟುಂಬದ ಉಪಕೇಂದ್ರದಲ್ಲಿ ಪ್ರತಿ ದಿವಸ ನಿಯಮಿತವಾಗಿ ಶ್ರೀ ರಾಮನಾಮ ಜಪ ಅಭಿಯಾನವು ನಡೆಯುತ್ತಿದೆ. ಈ ಉಪಕೇಂದ್ರದಲ್ಲಿ 50 ಲಕ್ಷ ಶ್ರೀ ರಾಮನಾಮ ಜಪ ಪೂರ್ಣಗೊಂಡ ಸಂದರ್ಭದಲ್ಲಿ ಮಾರ್ಚ್ 3ರಂದು ಶ್ರೀ ಸತ್ಯನಾರಾಯಣ ಪೂಜೆಯು ನಡೆಯಿತು. ಎಕ್ಕಂಬಿ ನಾಯಕ್ ಕುಟುಂಬದ ಸದಸ್ಯರು ಹಾಗೂ ಅವರ ಬಂಧು ಮಿತ್ರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವಿಶ್ವ ಕೊಂಕಣಿ ಸಮಹಿತ ಕಾರ್ಯಯೋಜನೆಯ ಉದ್ಘಾಟನೆ ಹಾಗೂ ಪ್ರಥಮ ಸಭೆಯು ಇತ್ತೀಚೆಗೆ ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದಲ್ಲಿ ನಡೆಯಿತು. ಉಡುಪಿಯ ಮಾನವ ಹಕ್ಕು ರಕ್ಷಣಾ ಪ್ರತಿಷ್ಠಾನದ ಮಾನ್ಯ ಶ್ರೀ ರವೀಂದ್ರನಾಥ್ ಶಾನ್ಬಾಗ್, ವಿಶ್ವ ಕೊಂಕಣಿ ಕೇಂದ್ರದ ಅಧ್ಯಕ್ಷ CA Nandagopal Shenoy, ಉಪಾಧ್ಯಕ್ಷ ರಮೇಶ್ ನಾಯಕ್ ಹಾಗೂ ಇತರ ಪದಾಧಿಕಾರಿಗಳು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಸಮಾಜದಲ್ಲಿ ಜನರಿಗೆ ಅಗತ್ಯವಿರುವ ಸಲಹೆ ಮಾರ್ಗದರ್ಶನ ನೀಡಲು ಸ್ವತಃ ಮುಂದೆ ಬರುವ ಕಾರ್ಯಕರ್ತರಿಗೆ ಸೂಕ್ತ ಮಾರ್ಗದರ್ಶನ ನೀಡುವುದು ಈ ಸಭೆಯ ಮೊದಲ ಉದ್ದೇಶವಾಗಿತ್ತು. ಸಭೆಯಲ್ಲಿ ಹಾಜರಿದ್ದ ಕಾರ್ಯಯೋಜನೆಯ ಮೇಲೆ ಮುಂದೆ ಅವರು ಹೇಗೆ ಕಾರ್ಯ ಪ್ರವೃತ್ತರಾಗಬೇಕು ಎಂಬ ವಿಷಯದ ಮೇಲೂ ಈ ಸಂದರ್ಭದಲ್ಲಿ ಚರ್ಚೆ ನಡೆಯಿತು. ಬಂಟ್ವಾಳ ಶ್ರೀ ತಿರುಮಲ ವೆಂಕಟರಮಣ ದೇವರ 201ನೇ ಬ್ರಹ್ಮರಥೋತ್ಸವವು ಮಾರ್ಚ್ 6ರಂದು ಸಂಪನ್ನವಾಯಿತು. ತತ್ಸಂಬಂಧ ಧಾರ್ಮಿಕ ಕಾರ್ಯಕ್ರಮಗಳು ಮಾರ್ಚ್ 2ರಿಂದ 7ರ ತನಕ ನಡೆದವು. ಮಾರ್ಚ್ 2ರಂದು ಧ್ವಜಾರೋಹಣದೊಂದಿಗೆ ಈ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದೊರಕಿತು. ಅಂದು ಬೆಳ್ಳಿ ಪಾಲ್ಕಿ ಹಗಲೋತ್ಸವ, ಗರುಡೋತ್ಸವ, ಮಾರ್ಚ್ 3ರಂದು ಬೆಳ್ಳಿ ಪಾಲ್ಕಿ ಹಗಲೋತ್ಸವದೊಂದಿಗೆ ಹನುಮಂತೋತ್ಸವ, ಮಾರ್ಚ್ 4ರಂದು ಬೆಳ್ಳಿ ಪಾಲ್ಕಿ ಹಗಲೋತ್ಸವದೊಂದಿಗೆ ಚಂದ್ರಮಂಡಲೋತ್ಸವ, ಮಾರ್ಚ್ 5ರಂದು ಶ್ರೀದೇವರ ಮೂಲ pratishtha vardhanthi, ಪಟ್ಟದ ದೇವರಿಗೆ ಸ್ವರ್ಣಪೀಠ ಸಮರ್ಪಣೆ, ಜಲಕ್ರೀಡೆ, ಗೋಪುರೋತ್ಸವ, ಬೆಳ್ಳಿ ರಥೋತ್ಸವಗಳು ನಡೆದವು. ಮಾರ್ಚ್ 6ರಂದು ಬ್ರಹ್ಮರಥೋತ್ಸವವು ನಡೆದು ಮಾರ್ಚ್ 7ರಂದು ಅವಭೃತೋತ್ಸವ, ತೆಪ್ಪೋತ್ಸವ, ಧ್ವಜಾವರೋಹಣದೊಂದಿಗೆ ಈ ವರ್ಷದ ಜಾತ್ರಾ ಮಹೋತ್ಸವವು ಮುಕ್ತಾಯವಾಯಿತು. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಅಕಾಡೆಮಿಯ ಸಭಾಂಗಣದಲ್ಲಿ ಮಾರ್ಚ್ 7ರಂದು ಅಬೋಲಿ ಶೀರ್ಷಿಕೆಯಡಿ ಮಹಿಳಾ ಕವಿಗೋಷ್ಠಿಯನ್ನು ಹಮ್ಮಿಕೊಂಡಿತ್ತು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಜೋಕಿಮ್ ಆಲ್ವಾರಿಸ್ ರವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಅವಿರತ ಸಾಧನೆಗಾಗಿ ಡೋ ಗ್ರೇಸ್ ನೊರೊನ್ಹಾರವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಟಿ ಹಾಗೂ ಮಂಗಳೂರಿನ ರತ್ನಾಸ್ ವೈನ್ ಗೇಟ್ ಮಾಲಕಿ ಮತ್ತು ಸಮಾಜ ಸೇವಕಿಯಾದ ಶ್ರೀಮತಿ ಸುಚಿತ್ರಾ ನಾಯಕ್ರವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅನಿ ಡಿಂಪಲ್ ಕ್ರಾಸ್ಟಲಿನೋ ಅವರು ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. 10ಕ್ಕಿಂತ ಅಧಿಕ ಕವಯಿತ್ರಿಯರು ತಮ್ಮ ಕವಿತೆಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಿದರು. ಅಕಾಡೆಮಿ ರಿಜಿಸ್ಟ್ರಾರ್ ರಾಜೇಶ್ ಜಿಯವರು ಹಾಗೂ ಕೊಂಕಣಿ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಿದ್ದಾಪುರ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಾಲಯದ ಶಿಲಾಮೂರ್ತಿ ಪ್ರತಿಷ್ಠಾಪನಾ ಸುವರ್ಣ ಮಹೋತ್ಸವದ ಪ್ರಯುಕ್ತ ಅಮಲಕಿ ಏಕಾದಶಿಯಂದು ಶ್ರೀ ದೇವರಿಗೆ ಶ್ರೀ ಮಹಾಲಸ ನಾರಾಯಣಿಯ ಅಲಂಕಾರವನ್ನು ಮಾಡಲಾಗಿತ್ತು. ತತ್ಸಂಬಂಧ ಬೆಳಿಗ್ಗೆ ಶ್ರೀ ರಾಮನಾಮ ಜಪ, ಸಾಯಂಕಾಲ ದ್ವಾದಶನಾಮ ಪೂಜೆ, ಭಜನೆ, ಮಹಾಮಂಗಳಾರತಿ, ಪ್ರಸಾದ ವಿತರಣಾ ಕಾರ್ಯಕ್ರಮಗಳು ನಡೆದವು. ಫೆಬ್ರವರಿ 24ರಂದು ಶ್ರೀ ದೇವಾಲಯದಲ್ಲಿ ಜರುಗುತ್ತಿರುವ ಶ್ರೀ ರಾಮನಾಮ ಜಪ ಅಭಿಯಾನದಲ್ಲಿ 12 ಕೋಟಿ ರಾಮನಾಮ ಪಠಣ ಜರುಗಿರುವ ಮಾಹಿತಿಯು ಲಭ್ಯವಾಗಿದೆ. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ಧನ್ಯವಾದಗಳು.